ಈಗಾಗಲೇ ವೀರಶೈವ ಮತ್ತು ಲಿಂಗಾಯತ್ ಮಹಾಸಭಾದ ಅಧಿವೇಶನ ಆಯಿತು. ಅಧಿವೇಶನದಲ್ಲಿ ತೆಗೆದುಕೊಂಡಂತಹ ನಿರ್ಣಯ ಈಗ ಸಾಕಷ್ಟು ದೊಡ್ಡ ಚರ್ಚೆಗೆ ಕಾರಣವಾಗ್ತಾ ಇದೆ. ಪ್ರಮುಖವಾಗಿ ಮುಂದಿನ ಜಾತಿ ಗಣತಿ ಸಂದರ್ಭದಲ್ಲಿ ಯಾರೇ ಕೂಡ ಸರ್ವೇಯರ್ ಬಂದರೂ ಕೂಡ ನಿಮ್ಮ ಹೆಸರನ್ನ ಅಥವಾ ನಿಮ್ಮ ಜಾತಿ ಧರ್ಮವನ್ನ ಹಿಂದೂ ಅಂತ ನಮೂದಿಸಬೇಡಿ, ಬದಲಾಗಿ ವೀರಶೈವ ಅಥವಾ ಲಿಂಗಾಯತ ಅಂತ ನಮೂದಿಸಿ ಅಂತ ನೇರವಾಗಿ ಈಗ ಕರೆ ಕೊಟ್ಟಿದ್ದಾರೆ. ಈ ಒಂದು ವಿಚಾರ ಈಗ ಸಾಕಷ್ಟು ದೊಡ್ಡ ಚರ್ಚೆಗೂ ಕೂಡ ಕಾರಣವಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದು ಹೊಸ ತಿರುವನ್ನ ಪಡೆದುಕೊಂಡು ಕೂಡ ಅಚ್ಚರಿ ಏನಿಲ್ಲ.
ವೀರಶೈವ ಲಿಂಗಾಯತ ಸಮುದಾಯದ ಎಲ್ಲ ಒಳಪಂಗಡಗಳನ್ನು ಒಳಗೊಂಡಂತೆ ವೈಜ್ಞಾನಿಕವಾಗಿ ಜಾತಿ ಜನಗಣತಿಯನ್ನು ಆಗಬೇಕೆಂದು ಈ ಮಹಾಧಿವೇಶನ ಒಕ್ಕೊರಲಿನಿಂದ ಒತ್ತಾಯಿಸುತ್ತದೆ.
ಉಪಜಾತಿ ಕಾಲಂನಲ್ಲಿ ತಮ್ಮ ಹೆಸರನ್ನು ನಮೂದಿಸಬಾರದು ಎನ್ನುವಂಥ ನಿರ್ಣಯ ಮಾಡಿದ್ದನ್ನು ಪಂಚಮಸಾಲಿಗಳು ಒಪ್ಪಲಿಕ್ಕೆ ಸಾಧ್ಯವಿಲ್ಲ.
ಅವ್ರ ಆ ಸ್ಟೇಜ್ ಮ್ಯಾಗ ಏನಿದ್ರಲ್ಲ ತ್ರಿವಳಿಗಳು ಬಿ ಎಸ್ ವೈ ಅವರು ಜಾತಿ ಕಾಲಮನಾಗ ಏನು ಬರ್ಸ್ಯಾರ ಅನ್ನೋದು ಹೇಳಿ.
ಸನಾತನ ಧರ್ಮವನ್ನು ಹಲವು ರೀತಿಯಿಂದ ಅವ್ರು ಕರ್ಕೊಳ್ಬೋದು.
ಇವತ್ತು ವೀರಶೈವರ ಬರಲಿ, ಲಿಂಗಾಯತರ ಬರಲಿ, ಬರಿಬೇಕನ್ನೋದು ನಮ್ಮೆಲ್ಲರ ಒಂದು ಇದಷ್ಟೇ.
ವೀರಶೈವ ಮಹಾಸಭಾದ ನಿರ್ಣಯಕ್ಕೆ ಸಮುದಾಯದಲ್ಲೇ ವಿರೋಧ. ಧರ್ಮದ ಕಾಲಂನಲ್ಲಿ ಏನು ಬರ್ಸ್ಬೇಕೆಂದು ಮತ್ತೆ ಗೊಂದಲ. ವೀರಶೈವ ಲಿಂಗಾಯತರ ಇಪ್ಪತ್ನಾಲ್ಕನೇ ಮಹಾ ಅಧಿವೇಶನ. ಮಹಾ ಅಧಿವೇಶನದಲ್ಲಿ ಮಹತ್ವದ ನಿರ್ಣಯ ಕೈಗೊಳ್ಳಲಾಗಿದೆ. ಲಿಂಗಾಯತರ ಈ ನಿರ್ಣಯ ಸರ್ಕಾರಕ್ಕೆ ದೊಡ್ಡ ತಲೆನೋವಾಗಿದೆ. ಯಾಕಂದ್ರೆ ಮಹಾ ಅಧಿವೇಶನದಲ್ಲಿ ತೆಗೆದುಕೊಂಡಿರೋದು ಜಾತಿ ಗಣತಿ ವರದಿ ಜಾರಿ ವಿರುದ್ಧದ ನಿರ್ಣಯ. ಮಾಜಿ ಸಚಿವ Shamanur Shivashankarappa ನೇತೃತ್ವದಲ್ಲಿ ಇದೇ ತಿಂಗಳ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು Davangere ಯಲ್ಲಿ ಲಿಂಗಾಯತರ ಇಪ್ಪತ್ನಾಲ್ಕನೇ ಮಹಾ ಅಧಿವೇಶನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ಎಲ್ಲ ಲಿಂಗಾಯತ ನಾಯಕರು ಭಾಗಿಯಾಗಿದ್ರು. ಬಿಎಸ್ ಯಡಿಯೂರಪ್ಪ, ಬಸವರಾಜ ಬೊಮ್ಮಾಯಿ, ಕಾಂಗ್ರೆಸ್ನಿಂದ ಸಚಿವ ಈಶ್ವರ್ ಖಂಡ್ರೆ, ಜಗದೀಶ್ ಶೆಟ್ಟರ್, ವಿನಯ್ ಕುಲಕರ್ಣಿ ಕೂಡ ಹಾಜರಿದ್ರು. ಇದೇ ಸಮಾವೇಶದಲ್ಲಿ Shamanur Shivashankarappa ಎಂಟು ನಿರ್ಣಯಗಳನ್ನು ಮಂಡಿಸಿದ್ರು. ಕೇಂದ್ರದ ಒಬಿಸಿ ಪಟ್ಟಿಗೆ ಎಲ್ಲಾ ಲಿಂಗಾಯತರನ್ನ ಸೇರಿಸಬೇಕು, ಜಾತಿ ಗಣತಿ ವೇಳೆ ಲಿಂಗಾಯತರು ವೀರಶೈವ ಧರ್ಮ ಅಂತ ಬರೆಸಬೇಕೆಂಬ ನಿರ್ಣಯವೂ ಸೇರಿದಂತೆ ಸಿದ್ಧಪಡಿಸಲಾಗಿರುವ ಜಾತಿ ಗಣತಿ ಎಂಟು ವರ್ಷ ಹಳೆಯದ್ದಾಗಿದೆ. ಹೀಗಾಗಿ ಹೊಸದಾಗಿ ಜಾತಿ ಗಣತಿ ಮಾಡಬೇಕು ಅನ್ನೋ ನಿರ್ಣಯ ಮಂಡಿಸಿದ್ರು.
ಪ್ರಸ್ತುತ ಚರ್ಚೆಯ ವಸ್ತುವಾಗಿರುವ ಸಾಮಾಜಿಕ ಶೈಕ್ಷಣಿಕ ಸ್ಥಿತಿಗತಿಯ ಸಮೀಕ್ಷೆ ಅಂದರೆ ಜಾತಿ ಜನಗಣತಿ ಸುಮಾರು ಎಂಟು ವರ್ಷಗಳಷ್ಟು ಹಳೆಯದಾಗಿದ್ದು, ಅಧಿಕೃತವಾಗಿ ಅಂಗೀಕಾರ ಅಂಗೀಕಾರವಾಗುವ ಮೊದಲೇ ಅದರಲ್ಲಿನ ಅಂಶಗಳು ಸೋರಿಕೆಯಾಗಿವೆ ಸೋರಿಕೆಯಾಗಿವೆ ಎನ್ನ ಎನ್ನಲಾಗಿದೆ. ಈ ನಿಟ್ಟಿನಲ್ಲಿ ಶ್ರೀ ಕಾಂತರಾಜು ಆಯೋಗದ ವರದಿಯನ್ನು ಸರ್ಕಾರ ಒಪ್ಪಿಕೊಳ್ಳದೆ ವೀರಶೈವ ಲಿಂಗಾಯತ ಸಮುದಾಯದ ಎಲ್ಲ ಒಳಪಂಗಡಗಳನ್ನು ಒಳಗೊಂಡಂತೆ ವಾಸ್ತವಿಕತೆಯ ಮತ್ತು ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಸ್ಥಿತಿಗತಿಯ ಹಿಂದುಳಿದುವಿಕೆ ಆಧಾರದ ಮೇಲೆ ವೈಜ್ಞಾನಿಕವಾಗಿ ಜಾತಿ ಜನಗಣತಿಯನ್ನು ಆಗಬೇಕೆಂದು ಈ ಮಹಾಧಿವೇಶನ ಒಕ್ಕೊರಲಿನಿಂದ ಒತ್ತಾಯಿಸುತ್ತದೆ.
ಧರ್ಮದ ಕಾಲಂನಲ್ಲಿ ಹಿಂದೂ ಮತ್ತು ಉಪಜಾತಿ ಬರೆಸಬೇಡಿ, ವೀರಶೈವ ಧರ್ಮ ಅಂತ ಬರೆಸಬೇಕು ಅನ್ನೋ ನಿರ್ಣಯಕ್ಕೆ ಇದೀಗ ದೊಡ್ಡ ಮಟ್ಟದಲ್ಲಿ ವಿರೋಧ ವ್ಯಕ್ತವಾಗ್ತಿದೆ. Davangere ಯಲ್ಲಿ ನಡೆದ ವೀರಶೈವ ಅಧಿವೇಶನದಲ್ಲಿ ನಿರ್ಣಯಕ್ಕೆ ಪರ ವಿರೋಧದ ಚರ್ಚೆಗಳು ಶುರುವಾಗಿವೆ. ಈ ಬಗ್ಗೆ ಮಾತನಾಡಿದ ಕೂಡಲ ಸಂಗಮದ ಜಯ ಮೃತ್ಯುಂಜಯ ಶ್ರೀ, ಮಹಾಸಭಾದ ನಿರ್ಣಯ ಪಂಚಮಸಾಲಿಗಳು ಒಪ್ಪಲಿಕ್ಕೆ ಸಾಧ್ಯವಿಲ್ಲ ಅಂದ್ರು. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಈ ನಿರ್ಣಯ ಮಾಡಿದವರು ಏನಂತ ಬರೆಸಿದ್ರು ಅಂತ ಪ್ರಶ್ನಿಸಿದ್ದಾರೆ. ಅಷ್ಟೇ ಅಲ್ಲ, ಸಭೆ ನಡೆಸಿ ಏನ್ ಮಾಡಬೇಕು ಅಂತ ಚರ್ಚೆ ಮಾಡ್ತೀವಿ ಅಂತ ಮಾಹಿತಿ ನೀಡಿದ್ರು.
ಲಿಂಗಾಯತ ಮಹಾಸಭೆಯ ಸಮಾವೇಶದಲ್ಲಿ ಲಿಂಗಾಯತ ಒಳಪಂಗಡದವರು ಉಪಜಾತಿ ಕಾಲಂನಲ್ಲಿ ತಮ್ಮ ಹೆಸರನ್ನು ನಮೂದಿಸಬಾರದು ಎನ್ನುವಂಥ ನಿರ್ಣಯ ಮಾಡಿದ್ದನ್ನು ಪಂಚಮಸಾಲಿಗಳು ಒಪ್ಪಲಿಕ್ಕೆ ಸಾಧ್ಯವಿಲ್ಲ.
ಅವರು ಆ ಸ್ಟೇಜ್ ಮ್ಯಾಗ ಏನಿದ್ರಲ್ಲ ತ್ರಿವಳಿಗಳು, ಬಿ ಎಸ್ ವೈ, ಬಿ ಅಂದರೆ ಭೀಮಣ್ಣ ಖಂಡ್ರೆ ಪರಿವಾರ, ಎಸ್ ಅಂದರೆ ಶಾಮನೂರು ಶಿವಶಂಕರ ಪರಿವಾರ, ವೈ ಅಂದರೆ ಯಡಿಯೂರಪ್ಪ ಪರಿವಾರ, ಮತ್ತು ಅವರು ಬೀಗರು. ಅವರು ಜಾತಿ ಕಾಲಮ್ನಾಗ ಏನು ಬರ್ಸ್ಯಾರ ಅನ್ನೋದು ಹೇಳಿ. ಅವ್ರ ಜಾತಿ ಕಾಲಮ್ನಾಗ ಏನು ಬರ್ಸ್ಯಾರ? ವೀರಶೈವ ಲಿಂಗಾಯತದ ಬರ್ಸ್ಯಾರ. ಅದ್ರಾಗ ಹಾಂ ಫಲಾನುಭವಿಗಳದಾರ ಅವರು ಎಲ್ಲ ಏದಾಗೋದು. ಈಗ ನಮ್ಮ ಪಂಚಮಸಾಲಿಗಳಿಗೆ ಉಳ್ಕಿದ ಜನಾಂಗದವ್ರಿಗೆ ನೀವು ವೀರಶೈವ ಲಿಂಗಾಯತ್ರದ್ ಬರ್ಸತ್ರಿ, ನಮ್ಗೆ ಹಿಂದುಳಿದ ಯಾವುದೇ ಫೆಸಿಲಿಟಿ ಸಿಗುವುದಿಲ್ಲ. ಅದಕ್ಕೆ ನಮ್ಮ ಕೂಡಲ ಸಂಗಮ ಶ್ರೀಗಳು ನಾವೆಲ್ಲ ಕೂಡಿ ನಿರ್ಣಯ ಮಾಡ್ತೀವಿ, ನಾವೇನು ಹಿಂದೂ ಪಂಚಮಸಾಲಿ ಬರ್ಸ್ಬೇಕು ಅಥವಾ ವೀರಶೈವ ಲಿಂಗಾಯತ ಬರ್ಸ್ಬೇಕು ಅನ್ನೋದು ಇನ್ನು ಕೆಲವೇ ದಿವಸನಾಗ ಒಂದು ಸಭೆ ಕರೆದು ನಿರ್ಣಯ ಮಾಡಿ.
ಜಯಮೃತ್ಯುಂಜಯ ಶ್ರೀಗಳ ವಿರೋಧಕ್ಕೆ ಪ್ರತಿಕ್ರಿಯಿಸಿದ ಮಾಜಿ ಸಚಿವ ವಿನಯ್ ಕುಲಕರ್ಣಿ, ಸ್ವಾಮೀಜಿ ಯಾಕೆ ವಿರೋಧ ಮಾಡ್ತಾರೆ, ಲಿಂಗಾಯತ ವೀರಶೈವ ಸೇರಿಸಬೇಕು ಅಂತ ಅವರ ಹೋರಾಟ ಕೂಡ ಇದೆ ಅಂತ ಹೇಳಿದ್ದಾರೆ. ಸಿಟಿ ರವಿ ಮಾತನಾಡಿ, ಹಿಂದೂ ಧರ್ಮ ಸನಾತನ ಧರ್ಮ, ಬೇರೆ ಧರ್ಮ ಮಾಡೋಕ್ಕಾಗಲ್ಲ ಅಂದ್ರು.
ಇವತ್ತು ವೀರಶೈವರ ಬರಲಿ ಲಿಂಗಾಯತರ ಬರಲಿ ಬರಿಬೇಕನ್ನುವಂಥ ನಮ್ಮೆಲ್ಲರದೊಂದು ಇದಷ್ಟೇ.
ಸರ್, ಈಗ ಪಂಚಮಶಾಲಿ ಶ್ರೀಗಳು ಕೂಡ ಇದೊಂದು ವಿರೋಧ ಮಾಡಿದ್ದಾರೆ ಈ ಒಂದು ನಿಮ್ಮ ಲ- ಸಭೆಯಲ್ಲಿ ಆದ ನಿರ್ಣಯಕ್ಕೆ.
ಮಹಾಸಭೆ ಯಾಕೆ
ಈ ನಾವು ನಮ್ಮ ಹಿಂದೆ ಕೂಡ ಹೇಳಿದ್ದೀವಿ, ಬೇರೆ ಈ ಒಂದು ವಿಚಾರಕ್ಕೆ ನಾನು ವಿರೋಧ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಎದಕ್ಕೆ?
ರೀಸನ್ ಗೊತ್ತಿಲ್ಲ ಅವರು.
ಇಲ್ಲ ಇಲ್ಲ, ವಿರೋಧ ಮಾಡಿಲ್ಲ ಅವರು. ಅವ್ರು ಅವ್ರದ್ದು ಕೂಡ ಹೋರಾಟ ಇದೆ ಇದೆ ಅವರು ಹೋರಾಟ ಕೂಡ ಇದೆ, ಸೇರಿಸ್ಬೇಕನ್ನೋದು ಹೋರಾಟ ಅವ್ರದ್ದು ಕೂಡ. ಅವ್ರು ವಿರೋಧ ಮಾಡಲ್ಲ, ಈ ವಿಚಾರಕ್ಕೆ ವಿರೋಧ ಮಾಡುವಂಥ ಪ್ರಶ್ನೆ ಇಲ್ಲ.
ದೇವನೊಬ್ಬ ನಾಮ ಹಲವು ಅನ್ನೋದು ಎಷ್ಟು ಸತ್ಯನೋ, ಸನಾತನ ಧರ್ಮವನ್ನು ಹಲವು ರೀತಿಯಿಂದ ಅವ್ರು ಕರ್ಕೊಳ್ಬೋದು. ಸನಾತನ ಧರ್ಮ ಅಂದರೆ ಬಹುತ್ವವನ್ನು ಒಪ್ಪೋದು ಮಾತ್ರ ಅಲ್ಲ, ಬಲುವ ಬಹುತ್ವವನ್ನು ಅಳವಡಿಸ್ಕೊಂಡಿರೋದು ಸನಾತನ ಧರ್ಮ. ಸನಾತನ ಧರ್ಮ ಅಂತಂದರೆ ಸತ್ಯದ ಪ್ರತಿಪಾದನೆ ಮಾಡೋದು. ಸನಾತನ ಧರ್ಮ ಅಂತ ಹೇಳಿದ್ರೆ ಬಸವಣ್ಣ ಪ್ರತಿಪಾದಿಸಿದ ಧರ್ಮ.
ವೀರಶೈವ ಮಹಾಸಭಾದ ನಿರ್ಣಯ ಸದ್ಯ ಸಮುದಾಯದೊಳಗೆ ಚರ್ಚೆಗೆ ಗ್ರಾಸವಾಗಿದ್ದು, ಇದು ಮುಂದೆ ಯಾವ ಹಂತಕ್ಕೆ ಹೋಗಿ ಮುಟ್ಟುತ್ತೋ ಕಾದು ನೋಡಬೇಕಾಗಿದೆ. Bureau report, T V nine.